ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಅಲ್ಲಿ ಮಠ ಎಳ್ಕೋದು ಬಡದ್ ಬಡದ್ ಕಣ್ಣಿಗೆ ಬಡದ್ ಕಣ್ ಸೆಟ್ ಮಾಡಿಬಿಟ್ಟಾರ್ರಿ.
ಬಸ್ಸಿನಲ್ಲಿ ಆದ ಒಂದು ಸಣ್ಣ ಜಗಳ ವಿಕೋಪಕ್ಕೆ ತಿರುಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಹೌದು, ಸಂಕೇಶ್ವರದಿಂದ ಗೋಕಾಕ್ಗೆ ಹೋಗುವ ಬಸ್ಸು ಮೊಸರುಗುಪ್ಪಿ ಕ್ರಾಸ್ ಹಾಗೂ ಬಾಪೂಜಿ ಸ್ಕೂಲ್ ಮಧ್ಯದಲ್ಲಿ ಬೇರೆ ವ್ಯಕ್ತಿಗಳಿಂದ ಬಸ್ಸನ್ನ ತಡೆ ಹಿಡಿದು ಬಸ್ಸಿನಲ್ಲಿದ್ದ ಪರಪ್ಪ ಶಿವಪ್ಪ ನಾಸಿಪುಡಿ ಹಾಗೂ ಈತನ ಹೆಂಡತಿಯಾದ ಸುನೀತಾ ಪರಪ್ಪ ನಾಶಿಪುಡಿ ಈ ಇಬ್ಬರನ್ನು ಬಸ್ಸಿನಿಂದ ಕೆಳಕ್ಕೆ ಎಳೆದು ಮನ ಬಂದಂತೆ ಥಳಿಸಿದ್ದಾರೆ. ಸಂಕೇಶ್ವರದಿಂದ ಹೊರಡಿದ ಈ ಬಸ್ಸಿನಲ್ಲಿ ಸಣ್ಣ ಜಗಳವಾದ ಕಾರಣ ಬೇರೆಯವರನ್ನ ಕರೆಸಿ ಮನ ಬಂದಂತೆ ಹೊಡಿಬಡಿ ಮಾಡಿ ಪರಾರಿಯಾಗಿದ್ದಾರೆ. ಸುನೀತಾ ಗರ್ಭಿಣಿ ಎಂಬುದನ್ನ ಲೆಕ್ಕಿಸದೆ ಮನ ಬಂದಂತೆ ಥಳಿಸಿ ಪುಡಾರಿಗಳು ಪರಾರಿಯಾಗಿದ್ದಾರೆ. ಬಸ್ಸಿನಲ್ಲಿದ್ದ ಪ್ರಯಾಣಿಕ ಪ್ರತ್ಯಕ್ಷದರ್ಶಿಗಳು ನಮ್ಮ ವಾಹಿನಿಗೆ ಮಾಹಿತಿ ನೀಡಿದ್ದಾರೆ. ಹಾಗಾದ್ರೆ ಬಸ್ಸಿನಲ್ಲಿ ಜಗಳವಾದ್ರೆ ನಡು ರಸ್ತೆಯಲ್ಲಿ ಬಸ್ಸನ್ನು ಅಡ್ಡಗಟ್ಟಿ ಹೊಡೆಯುವುದು ಯಾವ ನ್ಯಾಯ ಸ್ವಾಮಿ? ಪೊಲೀಸರು ಇದಕ್ಕೆ ಯಾವ ರೀತಿ ನ್ಯಾಯ ಒದಗಿಸಿಕೊಡುವಲ್ಲಿ ಮುಂದಾಗುತ್ತಾರಾ ಅಥವಾ ಇದು ನಮಗೆ ಸಂಬಂಧವಿಲ್ಲ, ನಮ್ಮ ಏರಿಯಾ ಅಲ್ಲ ಅಂತ ಕೈ ಬಿಡುತ್ತಾರಾ ಎಂಬುದನ್ನ ಕಾಯ್ದು ನೋಡೋಣ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಏನಾಗೈತ್ರಿ ಅದ?
ಹೆಣ್ಮಕ್ಳನ್ನ ಹುಡುಗನ್ ಬಂದ್ ಒಂದ್ 10 ಮಂದಿ.
ಏನಾಗೈತ್ರಿ? ಏನಾಗೈತ್ರಿ ಅದ? ಹೇಳ್ರಿ.
ಅವ್ರ ಮಮ್ಮಿ ಐತ್ ನೋಡ್ರಿ.
ಅಪ್ಪಿ, ಯಾರು ಬಡದ್ರಪ್ಪಿ?
ಅಲ್ಲಿ ಒಬ್ರು ಮಮ್ಮಿ ನಿಂತಿರ್ರಿ, ಒಬ್ರು ಅಂಟಿ ಇಲ್ಲಿ ಇದ್ರಿ. ಪಪ್ಪ ಗಾಡಿ ಚಾಲು ಆಗೋಣ, ಪಪ್ಪ ಮಮ್ಮಿನ ಹಚ್ಕೊಂಡ್ ಕೈ ತೆಗದ್ರಿ, ಮಮ್ಮಿನ ಕೈ ಬಡದ್ರಿ, ಮಮ್ಮಿನ ಹಚ್ಕೊಂಡ್ರಿ. ಮಮ್ಮಿನ ಹಚ್ಕೊಂಡ್ ಅವ್ರು ಹತ್ತಿದಾರ. ಇಟ್ಟ ಆದ್ಮ್ಯಾಕ್ರಿ ಅವ್ರ ಮ್ಯಾಗ ಅಲ್ಲಿ ಹಿಂದ್ ಹತ್ತಿ ಹೋದ್ರಿ. ಅವ್ರ ಫೋನ್ ಹಚ್ ಕರೆಸ್ರಿ, ಪಪ್ಪನ ಅಲ್ಲಿಂದ ಸಿಗದ್ ಕರ್ಕೊಂಡ್ ಹೋಗಿ ಬಡದ್ರಿ. ಅಲ್ಲಿ ಮಠ ಎಳ್ಕೊಂಡ್ ಬಡದ್ ಬಡದ್ ಕಣ್ಣಿಗೆ ಬಡದ್ ಕಣ್ ಸಣ್ಣ ಮಾಡ್ಬಿಟ್ಟಾರ್ರಿ.
ಆ ಹೆಣ್ಮಗನು ಬಾಳ್ ಬಿಡ್ದಾರ್ರಿ ಅವ್ರು.
ಯಾರ ಮಗನ್ರಿ?
ಇವ್ರ ಅವ್ವನರಿ, ಆಕಿರಿ ಹೊಟ್ಟಿಲ್ದಾಳತ್ರಿ. ನನ್ನ ಗಂಡನ ಕೊಂದಿಗಿಂತಿ ಅಂದಕಿನ ತೆಕ್ಕಾದ್ರಿ ಏನ್ ಮಾಡ್ರಿ ಬಿಡದಾಗಿರ. ಅವ್ರ ಅದಾರ್ರಿ ಡಾಕುಗಳಗತ್ತೆ ಬಾಳ್ ಮಂದಿ ಇದಾರ್ರಿ ಪಾಪ. ಒಬ್ರಿಗೆ ಅನಬಾರ್ದ್ರಿ ಅಣ್ಣ. ಆ ಟೈಮ್ದಾಗ ಬಿಡ್ಸ್ಕೊಂಡ್ರಿ ಯಾರು ಏನ್ರಿ?
ಎಲ್ಲಿ ಎಲ್ಲಿ ಐತ್ರಿ ಅವ್ರಿ? ಎಲ್ಲಿ?
ಇಲ್ಲಾರಿ ಬಸ್ ನಡಕ್ರಿ. ಬಸ್ ರೀ ತಪ್ಪ ಒಪ್ಪ.
ಏನಾತ್ರಿ ಅಪ್ಪಿ?
ಬಸ್ ಅಡ್ಡ ಗಾಡಿ ಹಾಕಿರ ಅವ್ರು. ನಮ್ಮನ್ನ ಇದ್ದ ಬಸ್ಸಿನಾಗ ಇದ್ದ ಅವ್ರ ಜಗಳ.
ಮಂದಿನೆಲ್ಲ ಕೊಲ್ತಿರ್ರಿ ಅವ್ರು.
ಯಾವ ಊರ್ದಾಗ ಆಗೈತಿ ಘಟನೆ ಅದ? ಎಲ್ಲಿ ಆಗೈತ್ರಿ ಅದ?
ಇದ ಎಲ್ಲಿ
वो बाई चढ़ रही थी मुसलमान की, इन्हें उठा उसे उन्हें जोरू को उसे चटनी लेते, उन्हें बाला उसे पकड़ को कहीं से उन्हें वो बाई ने जोरू ने खैचे पर इन्हें उठा उसे मारे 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 उन्हें फोन लगा को बुला को
ಪಾಪ ಒಬ್ಬ.
ಎಷ್ಟ್ ಜನ ಇದ್ರ ಅವ್ರಿ?
ಅವ್ರಂದ್ರ ಒಂದ್ ಬಾಳ ಮಂದಿ ಇದ್ರಿ ಅವ್ರು. ನಮ್ಗೇನ್ ಲೆಕ್ಕ ಹಾಕಿಲ್ಲ.
ಎಷ್ಟ್ ಜನ ಇದ್ರ ಅವ್ರ?
20 ಮಂದ್ರಿ. ಮಮ್ಮಿನ ಹಿಂಗ್ ಹಿಡ್ಕೊಂಡ್ರು, ಮಮ್ಮಿನ್ ಬಡದ್ರು, ಪಪ್ಪನ್ ಬಿಡ್ವಾರ ಆಗಿರ್ರಿ. ಮಮ್ಮಿನ್ ದುಬಣಾಗ ಬಡದ್ರಿ, ಒಟ್ಟ ಪಪ್ಪನ್ ಬಿಡ್ವಾರ ಆಗಿರ್ರಿ. ಅಲ್ಲಿ ದೂರ ಎಳ್ಕೊಂಡ್ ಹೋಗಿದ್ರಿ ಬಡಾಕ್ರಿ.
ಸುಳ್ಳ ಒಬ್ರು ಹೆಡಬಾರ್ದು, ಬಾಳ್
ಭಾಳ ಬಡದಾರ್ರಿ.
ಬಾಳ್ ಬಡ್ದಾರ್ರಿ ಅವ್ರು.
ಎಲ್ಲಿ ಎಲ್ಲಿ ಹತ್ತಿರ ಅವ್ರಿ?
ಎಲ್ರಿ?
ಅಲ್ಲಲ್ಲ, ಎಲ್ಲಿ? ನೀರ್ಲಿ ದಾಟ್ರಿ, ಮೊಸರು ಗುಪ್ಪಿಗ್ರಿ.
ಅದ್ ಏನಾಗೈತ್ರಿ ಸರ್ ಹೇಳ್ರಿ. ಅವ್ರ ಬರು ಗಪ್ಪ ಫೋನ್ ಹಚ್ಚಿ ಕರಿ ಕಳ್ಸ್ಯಾಳ್ರಿ ಈಕಿ. ಕರಿ ಕಳ್ಸೋದ್ ಕುಣ ರೀ, ಅಡ್ಡ ಬಂದ್ ಅಡ್ಡ ಗಾಡಿ ತರ್ಬಿಸಿದಾರ ಅವ್ರು. ಅಡ್ಡ ನಾಲ್ಕೈದು ಮಂದಿ ಬಂದಾರ ಅವ್ರು. ಬಸ್ ಬಂದಿದ್ರು, ಟ್ರೈನ್ ಮಾಡಿದವ್ರು, ಡ್ರೈವರ್ಗಳು ಹಂಚಿ ನಡಗಾಕತ್ರಿ, ಡ್ರೈವರ್ಗಳು ನಡಗಾಕತ್ರಿ. ಬರ್ಕನ ಸೀಟಿ ಹಾಕ್ಬಿಟ್ರು. ಬಂದವ್ರ ಯಾರ ಕೈ ಮಾಡ್ರಿ, ಇಲ್ಲ ಕೈ ಮಾಡಿ ತೋರ್ಸಲ್ರಿ. ಹಚ್ಕೊಂಡ್ ಹೋಗಿ ಇಬ್ಬರ್ನು ಫುಲ್ ಬಡದ್ರು. ಪಾಪ ಬಸ್ಸಲ್ಲಿ ಹೆಂಗಸ್ತಾಡ್ರಿ. ನನ್ನ ಗಂಡನ ಏನಾರ ಮಾಡ್ರ ಹಿಂಗ್ ಮಾಡಿದ್ ಕೆಟ್ಟ.
ಸಾಹೇಬ್ರ, ಬಾಳ ಅಂದ್ರ ಬಾಳ ಅದ ಮಾಡಿದಾರ. ನಮಗೆ ಫೋನ್ ಮಾಡಿರಿ, ಫೋನ್ ಮಾಡಿ ಹುಡುಕ ನಮಗ ಆನ್ the spot ನ ಆನ್ the spot ಬಂದನ್ರಿ. ಇವತ್ರಿ ಎರಗಟ್ಟೆ ಆಗೈತ್ರಿ, ಎದುರುಗಟ್ಟೆ ಇರ್ಲ ಹುಡುಕ ಆನ್ the spot ಮಕ್ಕಳನ್ನ ಕೇಳ್ರಿ ಬೇಕಾದ್ರೆ.
ಅವ್ರು ಯಾರು ಅನ್ನೋದು ಗುರುತಾಗೈತೆ?
ಯಾರನ್ನೋದು ಗೊತ್ತಿಲ್ರಿ. ಈ ಸ್ಟೇಷನ್ ಇದ ಮಾಡಿದವ್ರಿ.
ಸ್ಟೇಷನ್ದಾಗ ಅದಾರ?
ಅದು ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡ್ ಇದ ಮಾಡ್ಕೋಬೇಕ್ರಿ ಸರ್.
ಓಕೆ.
ದಯವಿಟ್ಟು. ಯಾಕಂದ್ರೆ ಇವ್ರು ದುಸಾಪ ಅವ್ರು ಮಾಡ್ಯಾರ, ಹಿಂಗ ಗರುಡಿ ಮಾಡ್ಯಾರ.
ಮಕ್ಕಳ್ರಿ ಏನಂದ್ರ ಗೊತ್ತೇನ, ನಮ್ ಪಪ್ಪನ್ ಬಿಡಬೇಡ್ರಿ, ಗಂಡ ಹೆಂಡ್ರ ಮಕ್ಳು ಕಾಲ್ ಬಿದ್ದ್ರಿ ಅವ್ರು.
ನಾನು ಆರ್ಮಿ ರೀ, ನಮ್ಮ ತಮ್ಮಾರ ಅವ್ರು. ನನಗ ಆಕ್ಚುಲಿ ಅಣ್ಣ ಬಡಿಯಾತರು ಬಾ ಅಂದ್ರೆ ನಾನು ನನ್ನ ದೋಸ್ತ ಈಗ ಬಡ್ಕುಂದ್ರಿಂದ ಜಸ್ಟ್ ಬಂದ್ ಕಸಿಂದ ಬಸ್ ಇಲ್ಲೇ ಪೊಲೀಸ್ ಸ್ಟೇಷನ್ ತೊಗೊಂಬಂದೆ. ಇಲ್ಲೆಲ್ಲ ಬಸ್ನಾಗ ಎನ್ಕ್ವೈರಿ ನಾನು ವಿಡಿಯೋ ಮಾಡಿದೇನ್ರಿ. ಎಲ್ಲ ಹೆಣ್ಮಕ್ಳು ಎಲ್ಲ ಭಾಳ ಕೆಟ್ಟ ಬಂದ್ ಅವ್ರು ಬಡ್ದಾರ. ಬಸ್ ನಿಲ್ಸಿದಾರ ಒಂದ್ ತಾಸು ಅಡ್ಡ ಹೆಚ್ಚು ಬೈಕ್ ಹೆಚ್ಚು ಕಳ್ಸಿದ ಬಸ್ ನಿಲ್ಲಿಸಿ ಒಂದ್ ತಾಸು ಅವರು ಬಸ್ ಕಂಡಕ್ಟರ್ ಕಂಪ್ಲೇಂಟ್ ಕೊಡಾರ್ದಾರು. ಈಗ ನಾವು ಕೊಡ್ತಾವ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕ್ರಿ ಒಟ್ಟು ಏನಾದ್ರು.
ದುಸಾಬಾರ ಮಾಡ್ಯಾರ ಹಿಂಗ್ರಿ.
ದಿವ್ಸ ಮಾಡಿ ಹಿಂಗ್ ಹೆಂಗ?
ದುಸಾಬಾರ ಹೆಂಗಂದ್ರ ಏನ್ರಿ, ಇಂಥ ಹುಡುಗಿಯರ್, ಇಂಥ ಸಣ್ಣ ಸಣ್ಣ ಹುಡುಗರು ನಡಗಾತಾವ್ರಿ, ನಡಗಾತಾವ್ರಿ. ಅಂತ ಹುಡುಗಿಯರ್ ಇದ ಮಾಡ್ಕೊಡ್ತೀರಿ ಆನ್ the spot ನಡಗಾಕತ್ತಾರ. Police station ಸಾಹೇಬ್ರ ಸಗಡ ಇದ ಮಾಡಿದಾರೆ. ಅಮ್ಮ ನಿಮ್ಗೆ ಗಪ್ಪಿರ್ರಿ ವಾ, ನಿಮ್ಯಾಕ ನಡಗಾತಿರ್ತ? ಆನ್ the spot ಎರಗಟ್ಟಿಂದ on the spot ನಾ ಇವ್ರ ಮಾರುತಿ ಅವ್ರನ್ನ ಕರ್ಕೊಂಡು ಆನ್ the spot ಬಂದ ನನ್ನ ಫೋನ್ ಹಚ್ಚಿ ಕೊಡ್ತಾರೆ. ಅಲ್ರಿ, ಇಂಥ ಅನ್ಯಾಯ ಅತ್ಯಾಚಾರ ಹಿಂಗ ನಡ್ಯಾಕತ್ತ. ನಮ್ಮ ಗೌರ್ಮೆಂಟ್ ಏನೈತಿ ಅದಕ್ಕ? ಸೌಕರ್ಯ ಏನಿದೆ? ಸಿದ್ದರಾಮಯ್ಯ ಅವ್ರು ಯಾರೋ ಆಗಲಿ, ಯಾವ ಗೌರ್ಮೆಂಟ್ ಬಿಜೆಪಿ ಆಗಲಿ, ಇವತ್ತು ಕಾಂಗ್ರೆಸ್ ಆಗಲಿ, ಏನೈತಿ ಅದಕ್ಕ? ಇಂಥ ಹುಡುಗರಿದಾಗ ಅಧಿಕಾರ ಇಲ್ರಕ ಮಾಡ್ರಿಕ ಎಲ್ಲ ಫ್ರೀ ಇದ ಕೊಟ್ರಿ, ಎಲ್ಲ ಕೊಟ್ರಿ. ಈ ನಮೂನಿ ಅನ್ಯಾಯ ಅತ್ಯಾಚಾರ ಮಾಡಕ್ ಕೂತ್ರ ಏನ್ ಮಾಡ್ರಿ? ಇಂಥ ಹುಡುಗರ್ರಿ ಬಿಕ್ಕಿ ಬಿಕ್ಕಿ ಹತ್ತಾವ್ರಿ. ಇದಕ್ಕೆ ಏನೈತ್ರಿ ಅದಕ್ಕ? ಇದಕ್ಕೆ ಯಾವ ಸರ್ಕಾರ ಏನ್ ಹೊಣೆಗಾರ ಐತ್ರಿ ಅದಕ್ಕ? ಅವ್ರ ಮ್ಯಾಲ ಕ್ರಮ ಆಗಬೇಕ್ರಿ. ಅವ್ರ ಮ್ಯಾಲ ಆನ್ the spot ಅವ್ರ ಮ್ಯಾಲ ಹೆಂಗಲ್ರಿ ಕಾಯ್ದೆ ಹೊಂಡಬೇಕ್ರಿ. ಅವ್ರ ಜೈಲು ಶಿಕ್ಷೆ ಆಗಬೇಕ್ರಿ. ಇದಕ್ಕೆ ಕನಕನ ಹೋರಾಟ ಮಾಡೋದು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರನ್ರಿ. ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತಾನ್ರಿ.
ಓಕೆ, ತಮ್ಮ ಹೆಸರು ರೀ? ತಮ್ಮ ಹೆಸರು?
ನಾವು ಸಂಜೀವ್ ಶಂಕರ್ ಹಡ್ಕರ್ರಿ.
ಓಕೆ, ಯಾವ್ರಿ?
ನಾವು ಯರಗಟ್ಟಿ ರೀ ಸರ್.
ರೀ.
ಸರ್, ನಾವು ಡ್ಯೂಟಿ ಟಿಕೆಟ್ ಕೊಟ್ಟ ಡ್ಯೂಟಿ ಮೇಲೆ ಬರತ್ತಿದ್ವಿ ಸರ್. ಡ್ರೈವರ್ ಕಂಡಕ್ಟರ್ ಇಬ್ರು ಬರತ್ತಿದ್ರು ಸರ್. ಡ್ಯೂಟಿ ಕೊಟ್ಟ ಎಲ್ಲ ತೊಗೊಂಡು ಎಲ್ಲ ಪ್ಯಾಸೆಂಜರ್ ಟಿಕೆಟ್ ಕೊಟ್ಟ ಬರಾಕತ್ತಿದ್ವಿ ಸರ್. ಬರೋತ್ನಾಗ ಒಂದು 12 ಜನ ಬಂದಿದ್ರಿ ಬೈಕ್ ಮೇಲೆ. ಬಂದು ಗಾಡಿಗೆ ಅಡ್ಡಗಟ್ಟಿ ನಾವು ಏನು ಹೇಳಿದ್ರು ಕೇಳಾಕ್ತಾ ಇರಲಿಲ್ಲ. ಆ ಒಬ್ಬ ಪ್ಯಾಸೆಂಜರ್ನ ಹೇಳ್ದ, ಹಿಗ್ಗ ಮುಗ್ಗ ಬಡದ್ರು ಸರ್ ಅವನು. ಹಿಗ್ಗ ಮುಗ್ಗ ಬಡದ್ರು. ಆಮೇಲೆ ನಾವು ಬಿಡ್ಸಕ್ಕೆ ಹೋದ್ರೆ ನಮಗೂ ಅವಾಚ್ಯ ಶಬ್ದದಿಂದ ಮಾತಾಡಿದ್ರು. ಒಂದು ಆಮೇಲೆ ಸರ ನಮ್ಮ ಸ್ಟೇಷನ್ ನಡ್ರಿಪ್ಪ ಅಂತ ಹೇಳಿನ್ರಿ. ಏ ಸ್ಟೇಷನ್ ಗೀಷನ್ ಯಾರನ್ನ ಕರ್ಸ್ತಿ ಕರ್ಸು, ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ಹೇಳಿ ಗಾಡಿಗೆ ಅಡ್ಡಗಟ್ಟಿ ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಯಾರ ಸರ್.
ಓಕೆ, ಅವ್ರು ಯಾರು ಅನ್ನೋದು ಗುರ್ತಾಡಕ್ಕಾಗತ್ತಾರೆ?
ಅದಾರ ಸರ್, ಸ್ಟೇಷನ್ದಾಗ ಒಂದಿಬ್ಬರು ಜನ ಕೂತಾರ್ರಿ. ಒಂದು ನಾಲ್ಕು ಜನ ಓಡಿ ಹೋಗ್ಯಾರ ಸರ್. 12 ಜನ ಇದ್ರು ಸರ್ ಟೋಟಲ್ ಆಗಿ ಅವ್ರು.
ಓಕೆ.
ನಮಸ್ತೆ.
ಸಾಹೇಬ್ರು ಬ್ರೇಕ್ ಬಡ್ದು ಕಟ್ ಹೊಡೆದ ಬ್ಯಾಗ್ ಹಾಕಿ ಹೇಳ್ರಿ. ಕಟ್ ಹೊಡೆದು ಇದು ಹೊಳ್ ತೊಗೊಂಡು ಮತ್ತೆ ಮುಂದೆ ಹೋಗ್ರು, ಮತ್ತೆ ಸರಿ ಗಾಡಿ ರೀ. ಸರ್ ಬಿಡುದು ಅವ್ರು ಜಗ್ ತೊಗೊಂಡವ್ರು ಅಲ್ಲಿ ಬರಬರ ಅಲ್ಲಿ ಬಂದಿನ ಬಡದ್ರು. ಆನಂತರ ಜಗ್ ತೊಗೊಂಡು ಇಲ್ಲಿ ಬಡದ್ರು, ತಳ ಬಡದ್ರಿ.
ಮಮ್ಮಿನೂ ಬಡಿತಾರೆ ಬಾಳ್ರಿ ಬೆನ್ನಾಗ್ರಿ.
ಆಯ್ತು, ಹೊಟ್ಟಿಲ್ ಅದಾರಿ.
ನೀವ ಅವ್ರನ್ನ ಬಡದಿರಿ ಅಂತ ಅವ್ರು ಹೇಳ್ತಾರ. ನೀವು ಇದ್ರ ಬಗ್ಗೆ?
ನಾವ್ಯಾಕ್ ಬಡೀನ್ರಿ ಅವ್ರಿಗೆ? ನಮ್ಗ ಬಡದಾರ ಅವ್ರು. ಅದಾರಲ್ಲ ಅಲ್ಲಿ, ಹೇಳಾರ ನಡ್ರಿ, ನೀವು ಕೇಳ್ತೀರಿ ನಾವ್ ಅದ್ರ ಬಸ್ನ್ಯಾಗ.
ಆಯ್ತ್ರ, ಈಗ ಮತ್ತೆ ನೀವು ಬೇರೆದಾರನ್ನ ಕರಿಸ್ಕೇಶನ್ ಬಡಿಸಿರ್ಲ ಒಂದ್ 15-20 ಮಂದಿ ಅಂತ ಜನ.
ಎಲ್ಲಿ 15 ಮಂದಿ? ಯಾರು ಇಲ್ರಿ. ನಮ್ ಗಂಡುಗಳು ಅಟ್ ಬಂದಾರು, ನಮ್ ಮೈದ್ನಗಳು ಬಂದಾರು. ಮತ್ತೆ ಕೇಳಾರನಾರ್ಲಿ ಯಾವಾಕಿ ಏನಂದ್ರ ಕೇಳಾರನ.
ಎದ್ರ ಸಂಬಂಧ ಜಗಳ ಆತ್ರ ಅದು?
ಎದ್ರ ಸಂಬಂಧ ಅಂದ್ರ ಅವ್ ಮೂರ್ ಸೀಟಿನ ಜಾಗ ಹಿಡ್ತಾನ್ರಿ. ಹೆಂಡತಿಗೆ ಮಕ್ಕಳಿಗೆ ಕಿಟಕಿಯಾಗಿಂದ ಜಕ್ಕೊಂದ್ರಿ. ಅವ್ನ ಹೆಂಡತಿಗೆ ಮತ್ತೆ ಜಕ್ಕೊಳತಿದ್ರಿ. ಜಕ್ಕೊಳಕದಲ್ಲಿ ಕೈ ಹಿಂಗ್ ಹಿಡ್ದಿದ್ಕ ನನ್ ಹೆಂಡತಿಗೆ ಹಿಡ್ತಿ ಅಂತ ಹೇಳಿ ಬಡತಾನ್ರಿ ಈಕಿ.
ನನ್ ಕಾಲ್ ತುಳ್ದಿಡ್ರಿ.
ಕಾಲ್ ತುಳ್ದಿರ ಮತ್ತ.
ಸರ್ಸಿನ್ರಿ ನಾ.
ಮತ್ತ್ ಹಿಂಗ ಮುಗಿಸ್ ಕೊಡ್ತಾನಂದ್ರ ಎದಿ ಮ್ಯಾಲ್ ಹಿಡ್ದ ಕಂಡಕ್ಟರ್ ಇದ್ರಕಿಲ್ರಿ. ಡ್ರೈವರ್ ಮಾತ್ರ ಹೊಡ್ಯಾತಿದ್, ಹಿಂದ ಮುಂದ ತಗೊಳತಿದ್ ಗಾಡಿ.
ಮತ್ತ ಅವ್ರ ಬಡ್ಯಾನ ನಾನ ಮತ್ತ ಗಾಡಿ ಐತಿದ್ ಹಂಗ್ಯಾಕ್ ಮಾಡತ್ಯಪ್ಪ ನಾನ ನಿನ್ ತೋರ್ಸ್ದೆ ನನ್ ಪವರ್ ನಿನಗ.
ಏನ ಹೇಳ್ತೀನಿ, ಪೊಲೀಸ್ ಠಾಣಾಕ್ ಹೋಗಿ ಪವರ್ ತೋರ್ಸ್ತಾನ.
ಮಾತಾಡಕತ್ರಿ, ಕುಡ್ದಿದ್ ಯಾಮಲ್ರಿ ಅವ. ಹೊಲಸ್ ಹೊಲಸ್ ಬೇಗ ಮಾತಾಡ.
ಏ, ಏನ್ ಎತ್ತ ಏನ ಯಾವಾಕಿ ಅನ್ನಕತ್ತ. ಮತ್ತೆ ಹಂಗ ನಾವು ಇದ್ ಮಾಡಿದ್ರಿ. ನಮ್ಗೇನ್ ಇಟ್ ಎಲ್ಲ ಜಗಳ ಬೇಕಾಗಿತ್ರಿ? ನಾವ್ ಇನ್ನೊಮ್ಮೆ ಜಗಳ ಮಾಡಿ ಗುರ್ತಿಲ್ರಿ. ನಮ್ ಓನ್ಯಾಗ ಬಂದ್ ಕೇಳ್ರಿ, ನಮ್ದು ರೆಕಾರ್ಡಿಂಗ್ ಹೆಂಗ ಆಗತ್ತದ.
ಯಾವ ಊರ್ ನಿಮ್ದ್ರಿ?
ಸಿಂಧಿ ಕುರ್ಬೇಟ್ರಿ.
ಸಂಜೆ ಗುರುಬೇಟ. ಅವ್ರ ಅವ್ರಿಗೆ ಹೊಂಟಾರ್ರಿ?
ಅವ್ರ ಘಟಕ ಬರ್ಬೇಕು ಹೊಂಟಿದಾರೆ ಆಮಲ್ರಿ.
ಹಾ ಹಾ ಶಂಕೇಶ್ವರದಾಗ ಐತಿರನ್ರಿ?
ಹಾ, ಶಂಕೇಶ್ವರದಾಗ ಎಲ್ಲಾರು ಹಚ್ಚಿರ. ಅವ ತಾನ ಊರ್ಕಿಂತ ಮುಂದ ಹೋಗು ಗಾಡಿ ಹತ್ತಿ ಜಾಗ ಹಿಡ್ದಾನ.
ಸೀಟ್ ಹಿಡ್ಕೊಂಡಾರ್ರಿ ಅವ್ರ, ಕಿಟಕಿಯಾಗಿಂದ ಹುಡುಗರ್ನ.
ಹುಡುಗರ್ ಚಕ್ಲಾತನ್ರಿ ಕಿಟಕಿಯಾಗಿಂದ. ನಾ ಏನ ನೀ ಜಾಗ ಹಿಡಿದ್ರಿ ಅಪ್ಪ, ಹೊಟ್ಟಿಲಿ ಇದ್ದಾಕಿಗೆ ಯಾಕತಿ ಹತ್ತು ಕೊಡ್ಸಾತಿ ಗಾಡಿ?
ಆತ್ರ ಈಗ ಏನೋ ಜಗಳ ಆಗಲಿ ಏನಾಗಲಿ, ನೀವು ಎಲ್ಲಾರು ಕೂಡ ಟೀಚರ್ ಬರ್ಬೇಕಿತ್ತು. ನಡುವ ಹಾದ್ಯಾಗ ಬಸ್ ಯಾಕೆ ತರಿಬಿರಿ?
ಅವ್ರ ಟಿಕೆಟ್ ಸಂಬಂಧ ಅವ್ರ ತರ್ಬಿರ್ರಿ. ಟಿಕೆಟ್ ಆಗಿರ್ಕಿಲ್ಲ ನಾನು ಅವ್ರ ಬಸ್ ಅವ್ರ ಅರ್ಧ ತಾಸ ಅವ್ರ
ತರಿಬ್ರು ಅಟ್ರಿಗೆ ಇವ್ರು ಬಂದ್ ನಮ್ಮ ಮೈ
ಇಲ್ಲ, ಬಸ್ನಾಗ ಮೈಂದ್ರ ಹೇಳದೈತಿ 10-15 ಜನ ಬಂದ್
ಎಲ್ಲಿ 10-15 ಜನ ಇಲ್ಲ. ನಮ್ಮ ಮೈದ ಬಂದ ಯಾರ್ ನಿನಗೆ ಏನಾದ್ರು ಅಂತ ಅವ ತರ್ಬಿದಾನ್ರಿ. ನಮ್ಮ ಮೈದ ತರ್ಬಿದಾನ ಗಾಡಿ, ಯಾರ್ ಮತ್ತೆ ಯಾರ್ ತರ್ಬಿಲ್ಲ. ಅವ್ರು ಬೇಕಾದ ಹೇಳ್ತಾರ.
ನಿಮ್ಮ ಹೆಸರು?
ನಮ್ ನಶೀಮಾ.
ನಿಮ್ಮ ಹೆಸರು?
ಇಲ್ಲ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.